ಬದುಕಿನಲ್ಲಿ ಎಲ್ಲವೂ ಸರಿ ಇದ್ದಾಗ ನಮ್ಮ ಸುತ್ತ ತುಂಬಾ ಜನ ಇರ್ತಾರೆ. ನಾವು ಸಂತೋಷದಲ್ಲಿದ್ದಾಗ ದೂರದವರು ಕೂಡ ಹತ್ತಿರದವರಂತೆ ವರ್ತಿಸ್ತಾರೆ. ಆದ್ರೆ ದುಃಖ ಬಂದಾಗ, ಕಷ್ಟದ ದಿನಗಳು ಎದುರಾದಾಗ ನೆನಪಾಗೋರೆ ನಮ್ಮವರು. ಅವರು ನಮ್ಮ ಜೊತೆ ಇಲ್ಲದೇ ಇದ್ರೂ ಅವರ ನೆನಪು ಮಾತ್ರ ಹೃದಯದಲ್ಲಿ ಜೀವಂತವಾಗಿರುತ್ತೆ. ಒಂದು ಕಾಲದಲ್ಲಿ ನಮ್ಮ ಜೊತೆ ಕೂತು ಹರಟದವರು, ಅನುದಿನವೂ ಮಾತಾಡ್ತಿದ್ದವರು ಇಂದು ನಮ್ಮ ಬದುಕಿನಿಂದ ದೂರವಾಗಿರಬಹುದು. ಮಾತು ಕಡಿಮೆ ಆದರೂ, ಸಂಪರ್ಕ ಕಡಿದರೂ, ಕಾಲ ಬದಲಾದರೂ ನಾವು ನೋವಿನಲ್ಲಿ ಮುಳುಗಿದ ಕ್ಷಣದಲ್ಲಿ ಅವರ ಹೆಸರೇ ಮೊದಲು ನೆನಪಾಗುತ್ತೆ. ಅವರೇ ನಮ್ಮವರು. ಅವರ ಮಾತುಗಳು ಈಗ ಕೇಳಿಸದೇ ಇರಬಹುದು, ಆದರೂ ಅವರ ಮೌನವೇ ಕೆಲವೊಮ್ಮೆ ಧೈರ್ಯ ನೀಡುತ್ತೆ. ಅವರು ನಮ್ಮ ಬದುಕಿನಲ್ಲಿ ಹೆಚ್ಚು ಕಾಲ ಇರದೇ ಇರಬಹುದು, ಆದ್ರೆ ಅವರ ನೆನಪು ಮಾತ್ರ ಇನ್ನೂ ಹೃದಯದಲ್ಲಿ ಉಳಿದಿರುತ್ತೆ. ಅದೃಷ್ಟವಿಲ್ಲದ ದಿನಗಳು ಬದುಕಿನ ಪಾಠ ಕಲಿಸ್ತವೆ. ಯಾರು ನಮ್ಮ ಜೊತೆ ಇಲ್ಲದೆ ಇದ್ದಾಗ ಅವರ ನೆನಪೇ ತಾಳ್ಮೆಯ ಬೆಂಬಲವಾಗುತ್ತೆ. ಅವರ ನೋಟ, ಅವರ ಸ್ಪರ್ಶ, ಒಂದೆರಡು ಸಾಂತ್ವನದ ಮಾತುಗಳು ಇವೆಲ್ಲವನ್ನ ನಾವು ಆ ಸಮಯದಲ್ಲಿ ಬಯಸ್ತೇವೆ. ಅವರು ನಮ್ಮ ಬಳಿ ಇಲ್ಲದೇ ಇದ್ರೂ ಸಹ ಅವರ ನೆನಪೇ ನಮಗೆ ಆತ್ಮೀಯ ಬಂಧುವಾಗುತ್ತೆ. ನಿಜವಾದ ಸಂಬಂಧವೆಂದರೆ ಏನು ಎಂಬುದನ್ನು ಇದಕ್ಕಿಂತ ಚೆನ್ನಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಅದೃಷ್ಟವಿಲ್ಲದ ದಿನಗಳಲ್ಲಿ ನೆನಪಾಗೋರು ಕೇವಲ ನಮ್ಮವರು ಎಂಬುದು ನೆನಪಿರಲಿ.